ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಎಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. Welcome back my YouTube channel. ನಾನು ಅಶ್ವಿನಿ. ಸೊ ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಸೊ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಅದ್ರ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಸೊ ನೀವು ಆಲ್ರೆಡಿ ತಂಬ್ಲೈನ್ ನೋಡಿದ್ದೀರಾ, ಇವತ್ತಿನ ವಿಡಿಯೋದಲ್ಲಿ ಏನಿರುತ್ತೆ ಅಂತ ನಿಮ್ಗೆ ಗೊತ್ತು. ಸೊ ಆದರೂ ನಾನು ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಇವತ್ತು saree collection ಬಗ್ಗೆ ಇರುತ್ತೆ. ಏನಕ್ಕಂದರೆ ತುಂಬ ಜನ ನನಗೆ ಕಮೆಂಟ್ಸ್ ಮಾಡಿದರು, ನಿಮ್ಮ ಸ್ಯಾರಿದು ವಿಡಿಯೋ ಮಾಡಿ, ನಿಮ್ಮ ಹತ್ರ ಸ್ಯಾರಿ ಯಾವ್ಯಾವ ಕಲರ್ ಇದೆ, ಯಾವ ಥರ ಇದೆ ತೋರಿಸಿ ಅಂತ ಹೇಳಿದರು. ಸೊ ಅದಕ್ಕೆ ನಾನು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನನ್ನ ಹತ್ರ ಯಾವ ಸ್ಯಾರಿ ಐತೆ, ಅದು ದುಡ್ಡೆಷ್ಟು, ಯಾವ ಕಲರು ಮತ್ತು ಯಾವಾಗ ತಗೊಂಡೆ, ಯಾರು ಕೊಡಿಸಿದ್ರು ಅನ್ನೋದ್ರ ಬಗ್ಗೆ ಎಲ್ಲ ಇರುತ್ತೆ. ಸೊ ಬನ್ನಿ. ಸೊ ನಾನು ಮೂರು ಸ್ಯಾರಿನ ಇದರಲ್ಲಿ ಇಟ್ಟಿದ್ದೀನಿ. ಏನಕ್ಕಪ್ಪ ಅಂತ ಅಂದರೆ ನಾನು ಮದುವೆಯಲ್ಲಿ ತಗೊಂಡಿದ್ದ ಸ್ಯಾರಿ, ಇನ್ನು ವೇರೇ ಮಾಡಿಲ್ಲ. ನಿಜವಾಗ್ಲೂ ಸ್ಯಾರಿಗಳಿಗೆ ತುಂಬ ದುಡ್ಡನ್ನ ಇನ್ವೆಸ್ಟ್ ಮಾಡೋದು ವೇಸ್ಟ್ ನನ್ನ ಪ್ರಕಾರ. ಏನಕ್ಕಂದರೆ ಒಂದು ಸಲ ಉಡ್ತೀವಿ, ಮತ್ತೆ ಬೀರಲ್ಲಿ ಇಟ್ಬಿಡ್ತೀವಿ, ಇನ್ನು ತೆಗಿಯೋದೇ ಇಲ್ಲ. ಅಯ್ಯೋ ಆ ಸ್ಯಾರಿನ ಅವಳ ಮದುವೆಗೆ ಹಾಕೊಂಡು ಹೋಗಿದ್ದೆ ಬೇಡ ಅಂತ. ಸೊ ನನಗೆ ಅವಾಗ ಅಷ್ಟು ಬುದ್ಧಿ ಇರಲಿಲ್ಲ. ಸೊ ಈ ಥರ ಬಿಳಿ ಬಟ್ಟೆಗೆ ಕಟ್ ಮಡಗಿದ್ದೀನಿ, ಏನಕ್ಕಂದರೆ ಸ್ಯಾರಿ ಹಂಗೆ ಫೋಲ್ಡ್ ಮಾಡಿ ಇಟ್ಬಿಟ್ರೆ ಇದಾಗ್ಬಿಡುತ್ತೆ ಅಂತೇಳಿ. ಸೊ ಈ ಸ್ಯಾರಿ ಬಂದು ಟೆನ್ ತೌಸಂಡ್, ಹತ್ತು ಸಾವಿರ. ಸೊ ಇದನ್ನು ತುಂಬ ಆಸೆ ಪಟ್ಟು ತಗೊಂಡೆ. ಇದು ನಂದು ಮದುವೆಲಿ ನೈಟು ರಿಸೆಪ್ಷನ್ಗೆ ಅಂತೇಳಿ ತಗೊಂಡೆ. ರೆಡ್ ಅಂದರೆ ಪೂರ್ತಿ ರೆಡ್ ಅಲ್ಲ, ಸ್ವಲ್ಪ ಪಿಂಕ್ ಇದೆ. ಮತ್ತು ಇದಕ್ಕೆ ಬಾರ್ಡ್ರು ಗೋಲ್ಡ್ ಬಂದಿದೆ. ಆದರೆ ಒಂದೇ ಸಲ ವೇರ್ ಮಾಡಿದ್ದು, ಇನ್ನು ವೇರ್ ಕೂಡ ಮಾಡಿಲ್ಲ. ನನಗೆ ಸ್ಯಾರಿಗೆ ಕುಚ್ಚು ಕಟ್ಟೋದಂದರೆ ಇಷ್ಟ ಇಲ್ಲ. ಸೊ ಆದರೂ ನಮ್ಮಮ್ಮ ತುಂಬ ಹಿಂಸೆ ಮಾಡಿ ಕಟ್ಟಿಸಿದ್ರು. ಸೊ ಚಿಕ್ಕ ಚಿಕ್ಕದಾಗಿ ಕುಚ್ಚೆಲ್ಲ ಕಟ್ಟಿಸಿದ್ದೀನಿ. ಸೊ ಈ ಸ್ಯಾರಿಗೆ ಸೇಮ್ ಇದೇ ಬ್ಲೌಸ್ ಬಂದಿತ್ತು, ಆದರೆ ನಾನು ಆ ಬ್ಲೌಸ್ ಹೊಲಿಸ್ಲಿಲ್ಲ. ಈ ಸ್ಯಾರಿಗೆ ನಾನು ಆಪೋಸಿಟ್ ಅಂದರೆ ಗ್ರೀನ್ ಕಲರ್ ಬ್ಲೌಸ್ ತಗೊಂಡೆ, ಪೀಸ್ ತಗೊಂಡು ವರ್ಕ್ ಮಾಡಿ ಹೊಲಿಸಿದ್ದು. ಸೊ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು, ಮತ್ತು ಬೇರೆ ಸ್ಯಾರಿಗೆಲ್ಲ ಮ್ಯಾಚ್ ಆಗುತ್ತೆ. ಸೊ ಬ್ಲೂ ಕಲರ್ ತಗೊಂಡ್ರು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಆದರೆ ತುಂಬ ವೇ ಅಂದರೆ ಏನಪ್ಪ ಹೊಟ್ಟೆ ಉರಿಯುತ್ತೆ ನನಗೆ. ಹತ್ತು ಸಾವಿರ ಕೊಟ್ಟು ತಗೊಂಡಿದ್ದು ಒಂದೇ ಸಲ ವೇರ್ ಮಾಡಿದ್ದು. ಅಂದರೆ ಡ್ರೆಸ್ಗಳನ್ನ ಜಾಸ್ತಿ ವೇರ್ ಮಾಡೋದಲ್ವ, ಅದಕ್ಕೆ.
ಸೊ ನೆಕ್ಸ್ಟ್ ಸ್ಯಾರಿ ಬಂದು ಇನ್ನೊಂದು ಧಾರೆದು. ಸೊ ಇದು ಬಂದು ನಾಲ್ಕು ಸಾವಿರ. ಸೊ ಆವಾಗ ಇದೇ ಜಾಸ್ತಿ ಟ್ರೆಂಡಿಂಗಲ್ಲಿ ಓಡ್ತಾ ಇದ್ದಿದ್ದು. ಸೊ ಅದಕ್ಕೆ ಈ ಸ್ಯಾರಿನೇ ತಗೊಂಡಿದ್ದು. ಇದು ಬಂದು ವೈಟ್ ಅಲ್ಲ, ಕ್ರೀಮ್ ಕಲರು. ಸೊ ಅದಕ್ಕೆ ಸ್ವಲ್ಪ ಗೋಲ್ಡ್, ಚೂರು ಚಿಕ್ಕ ಚಿಕ್ಕದು ಗೋಲ್ಡ್ ಮಿಕ್ಸ್ ಆಗಿದೆ. ಬಾರ್ಡ್ರ್ ಬಂದು ಪಿಂಕ್, ಅಂದರೆ ಪೂರ್ತಿ ಡಾರ್ಕ್ ಅಲ್ಲ, ಲೈಟ್. ಸೊ ಪಿಕಾಕದ ಬೇರೆ ಡಿಸೈನ್ ಬಂದೈತೆ ಇದರಲ್ಲಿ ನವಿಲ್ದು. ಸೊ ಇದಕ್ಕೆ ಬ್ಲೌಸ್ ಬಂದು ಸೇಮ್, ಅಂದರೆ ಬಾರ್ಡ್ರ್ ಯಾವ ಕಲರ್ ಬಂದಿದೆ ಲೈಟ್ ಪಿಂಕು, ಆ ಥರದ ಕಲರೇ ಬ್ಲೌಸ್ ಪೀಸ್ ಬಂದಿರೋದು. ಸೊ ಇದಕ್ಕೂ ಕೂಡ ವರ್ಕ್ ಮಾಡಿಸಿದ್ದೆ ನಾನು. ಸೊ ಅಂದರೆ ಎಲ್ಲ ಫುಲ್ಲು ತುಂಬಿದೋಳಾಗುತ್ತೆ ಅಂತೇಳಿ ಇದು ಹಾಫ್ ಹೊಲ್ಸಿದ್ದು. ಸೊ ನಾನು ಮದುವೆಯಾಗಿ ಐದು ವರ್ಷ ಆಯಿತು, ಐದು ವರ್ಷದಿಂದ ಹಂಗೆ ಇಟ್ಟಿದ್ದೀನಿ. ಸೊ ಅದಕ್ಕೆ ಇವಾಗ ಏನಕ್ಕಪ್ಪ ಮಮ್ಮಿ ಮನೇಲಿ ಇಟ್ಟಿದ್ದೀನಿ ಅಂದರೆ ಸ್ಫೂರ್ತಿ ಅವ್ರಿಗೆ ಎಲ್ಲಾದರೂ ಹೋದರೆ ಯೂಸ್ ಮಾಡಲಿ ಅಂತ ಹೇಳಿ. ಸೊ ನೆಕ್ಸ್ಟು ಇದು ಬಂದು ನಂದು ಬೀಗ್ರೂಟದ್ದು ಸ್ಯಾರಿ. ಸೊ ಇದು ಮೂರು ಸಾವಿರದ ಐನೂರು, three thousand five hundred. So ಇದು ಡಬಲ್ ಕಲರ್ ಮಿಕ್ಸು, ಆರೆಂಜು ಮತ್ತು ಗ್ರೀನು. ಸೊ ಇದು ಅಷ್ಟೇ ತುಂಬ ಚೆನ್ನಾಗಿದೆ ಸ್ಯಾರಿ, ವೇರ್ ಮಾಡಿದಾಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಬಾರ್ಡ್ರ್ ಕೂಡ ಡಬಲ್ ಕಲರಲ್ಲೇ ಮಿಕ್ಸ್ ಆಗಿದೆ, ಸ್ವಲ್ಪ ಗೋಲ್ಡು, ಪಿಂಕು, ಡಾರ್ಕ್ ಪಿಂಕು ಮತ್ತು ಗ್ರೀನು. ಸೊ ಇದಕ್ಕೆ ಬ್ಲೌಸು ಗ್ರೀನ್ ಬಂದಿದೆ. ಇದಕ್ಕೂ ಅಷ್ಟೇ ವರ್ಕ್ ಮಾಡಿಸಿದ್ದೀನಿ, ಪಿಕಾಕ್ ವರ್ಕ್ ಮಾಡಿಸಿರೋದು ಇದಕ್ಕೆ ನವಿಲ್ದು. ಸೊ ಇದನ್ನು ಅಷ್ಟೇ ವೇರ್ ಮಾಡಿಲ್ಲ, ಹಂಗೆ ಇಟ್ಬಿಟ್ಟಿದ್ದೀನಿ ನಾನು, ಉಟ್ಕೊಂಡೇ ಇಲ್ಲ. ಸೊ ಅದಕ್ಕೆ ನಾನು ಹೇಳಿದ್ದು ಸ್ಯಾರಿಗಳಿಗೆ ದುಡ್ಡನ್ನ ಇನ್ವೆಸ್ಟ್ ಮಾಡೋದು ಸುಮ್ಮನೆ ವ್ಯರ್ಥ ಅಂತ. ಸೊ ನೆಕ್ಸ್ಟ್ ಬಂದು ಹೆಂಗೆ ಫೋಲ್ಡ್ ಮಾಡಿ ಇಟ್ಬಿಟ್ಟಿದ್ದೀನಿ ಅಂದರೆ, ಸೊ ಸ್ಯಾರಿಗಳೆಲ್ಲ ಒಂಥರ ಅದೇ ಥರ ಆಗ್ಬಿಟ್ಟಿದೆ. ಈ ಸ್ಯಾರಿನ ಐರನ್ ಮಾಡಿಸ್ಬೇಕು. ಇದು ಬಂದು ಎಲ್ಲೋ ಫೋಲ್ಡ್ ಮಾಡಿ ಇಟ್ಟಿದ್ದೀವಲ್ಲ, ಸೊ ಹಂಗಂಗೆ ಆಗ್ಬಿಟ್ಟೈತೆ. ಇದು ಬಂದು ಐದು ಸಾವಿರ, ಫೈವ್ ತೌಸಂಡ್. ಸೊ ಇದಕ್ಕೂ ಅಷ್ಟೇ ಬಾರ್ಡ್ರ್ ಪಿಂಕ್ ಬಂದಿದೆ, ಇನ್ನು ಫುಲ್ ಎಲ್ಲ ಇದೆ ಕಲರು.
ಸೊ ಫಸ್ಟ್ ಇದನ್ನು ಐರನ್ ಮಾಡಿಸ್ಬೇಕು, ಸ್ಯಾರಿ ಇದಾಗ್ಬಿಟ್ಟಿದೆ. ಸೊ ನೆಕ್ಸ್ಟ್ ಇದಕ್ಕೆ ಬ್ಲೌಸು ಪಿಂಕ್ ಪಿಂಕ್ ಬಂದಿದೆ. ಇದಕ್ಕೂ ಅಷ್ಟೇ ವರ್ಕ್ ಮಾಡಿಸಿದ್ದೀನಿ. ಸೊ ಇದಕ್ಕೇನು ತುಂಬ ಗ್ರ್ಯಾಂಡಾಗಿ ವರ್ಕ್ ಮಾಡಿಸಿಲ್ಲ, ತೋಳಿಗೆ ಮಾತ್ರ ಫುಲ್ ಮಣಿಲೆಲ್ಲ ವರ್ಕ್ ಮಾಡಿದ್ದಾರೆ. ಇದು ಮಾರ್ನಿಂಗ್ ರಿಸೆಪ್ಷನ್ದು ಸ್ಯಾರಿ. ಇನ್ನು ಈ ಸ್ಯಾರಿ ಗೊತ್ತಲ್ಲ, ಇವಾಗ ವರಲಕ್ಷ್ಮಿ ಹಬ್ಬಕ್ಕೆ ಅಂತ ತಗೊಂಡಿದ್ದು, ದೇವ್ರಿಗೆ ಉಡ್ಸೋಕ್ಕೆ ಅಂತೇಳಿ ಆರುನೂರೈವತ್ತು. ಸೊ ದೇವ್ರಿಗೆ ಸ್ಯಾರಿನ ಉಡಿಸಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಚೆನ್ನಾಗಿಲ್ವೇನೋ ಅನ್ಕೊಂಡು ತಂದೆ. ಸೊ ಈ ಸ್ಯಾರಿಗೆ ಬೇಕಂದರೆ ನೀವು ಎಲ್ಲಿದೆ ಇದು, ಈ ಬ್ಲೌಸ್ ಮ್ಯಾಚ್ ಆಗುತ್ತೆ, ಹಾಕೋಬೋದು. ಸೊ ತೋರಿಸ್ತೀನಿ ನೋಡಿ, ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಂತ. ಸೊ ಅದಕ್ಕೆ ಇದಕ್ಕೆ ನಾನು ಬ್ಲೌಸ್ ಏನು ಹೊಲ್ಸೋಕೆ ಹೋಗೋದಿಲ್ಲ, ಆ ಬ್ಲೌಸ್ನೇ ವೇರ್ ಮಾಡ್ತೀನಿ. ಸೊ ನೆಕ್ಸ್ಟು ಈ ಸ್ಯಾರಿ ಬಂದು ಅಮ್ಮಂದು ಗುರುಪ್ರವೇಶದಲ್ಲಿ ಅವರ ತಂದೆ ಮನೆ ಸೀರೆ ತಗೊಟ್ಟಿದ್ದು. ಅಷ್ಟೇ ನಾವೇ ಹೋಗಿ ಸೆಲೆಕ್ಟ್ ಮಾಡಿದ್ದು, ನಾನು ಮತ್ತು ಅಂಜು ಅಂತ. ಸೊ ಈ ಸ್ಯಾರಿ ಬಂದು ನಾಲ್ಕು ಸಾವಿರದ ಐನೂರು. ಚೆನ್ನಾಗಿದೆ ಕಲರು. ಸೊ ಒಂದು ನಿಮಿಷ ಬ್ಲೌಸ್ ತಗೊಂಬಂದ್ಬಿಡ್ತೀನಿ ಇದರದ್ದು. ಸೊ ಈ ಸ್ಯಾರಿಗೆ ಬ್ಲೌಸ್ ಬಂದು ಪಿಂಕ್ ಇದೆ ಬಾರ್ಡ್ರು, ಮತ್ತು ಈ ಬಾರ್ಡ್ರ್ ನೋಡೇ ತಗೊಂಡಿದ್ದು, ಫುಲ್ ಚಿಕ್ಕ ಬಾರ್ಡ್ರು. ನನಗೆ ಈ ಥರ ಚಿಕ್ಕ ಬಾರ್ಡ್ರ್ ಇದ್ದರೆ ತುಂಬ ಇಷ್ಟ, ಅಮ್ಮನೂ ವೇರ್ ಮಾಡ್ಬೋದು, ನಾನು ಹಾಕೋಬೋದು ಅಂತ ಹೇಳಿ. ಸೊ ಇದಕ್ಕೆ ಸಿಂಪಲಾಗಿ ವರ್ಕ್ ಮಾಡಿಸಿದ್ದು ಅಮ್ಮನಿಗೆ ಅಂತ. ಸೊ ಪಿಂಕ್ ಕಲರ್ ಬ್ಲೌಸ್ ಬಂದಿದೆ. ಸೊ ಹಂಗೆ ಫೋಲ್ಡ್ ಮಾಡಿ ಇಟ್ಬಿಟ್ರೆ ಆಮೇಲೆ ನನಗೆ ಎತ್ತಿಡೋದಕ್ಕೆ ತುಂಬ ಈಸಿ ಆಗಿಬಿಡುತ್ತೆ.
So next Mysuru silk saree ನಾನು ಹೇಳ್ದಂಗೆ ಆವಾಗ ನಾನು ಸ್ಯಾರಿನ ತುಂಬ ಅಂದರೆ ಹತ್ತು ಸಾವಿರ ನಾಲ್ಕು ಸಾವಿರ ಈ ಥರ ಕೊಟ್ಟು ತಗೊಂಡೆ. ಸೊ ಆಮೇಲೆ ಬುದ್ಧಿ ಬಂದಮೇಲೆ ನಾನು ಸ್ಯಾರಿಗೆ ದುಡ್ಡನ್ನ ಇನ್ವೆಸ್ಟ್ ಮಾಡೋಕ್ಕೆ ಮೈಸೂರು ಸಿಲ್ಕ್ ಸ್ಯಾರಿ ತಗೊಳ್ಳಿ ಅಂತ ನನಗೆ ತುಂಬ ಜನ ಹೇಳಿದ್ರು. ಅಣ್ಣನ ಮದುವೆಗೆ ಅಣ್ಣ ಒಂದೇ ಸಲ ಮದುವೆ ಆಗೋದು ಅಂತೇಳಿ. ಸೊ ಸುಮ್ಮನೆ ಹತ್ತು ಸಾವಿರ ಹದಿನೈದು ಸಾವಿರ ಕೊಟ್ಟು ತಗೊಂಡು ಒಂದು ಸಲ ಸ್ಯಾರಿನ ಹಾಕೊಳ್ಳೋದಷ್ಟೇ, ಆಮೇಲೆ ಹಂಗೆ ಇಟ್ಬಿಡ್ತೀವಿ ಅಂತೇಳಿ ನಾನು ಸೆಮಿ ಮೈಸೂರು ಸಿಲ್ಕ್ ತಗೊಂಡೆ. ಸೊ ನೋಡ್ತಾ ಇರ್ಬೋದು, ನಾನು ಇದು ಕಲರ್ ನೋಡೇ ತಗೊಂಡೆ. ಇದೊಂಥರ ಪಾಚಿ ಗ್ರೀನ್ ಕಲರ್ ಇದೆ. ಸೊ ಬಾರ್ಡ್ರ್ ಬಂದು ಪಿಂಕ್ ಇದೆ. ಇದು ಅಷ್ಟೇ ನೋಡೋಕ್ಕೆ ಚೆನ್ನಾಗಿ ಕಾಣದೇ ಇದ್ರು ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಬ್ಲೌಸ್ದು ನಿಮಿಷ. ಸೊ ಇದಕ್ಕೆ ನಾನು ವರ್ಕ್ ಮಾಡ್ಸೋಕ್ಕೆ ಹೋಗಲಿಲ್ಲ ಬ್ಲೌಸ್ಗೆ. ಸೊ ಈ ಬ್ಲೌಸ್ಗೇನು ವರ್ಕ್ ಮಾಡ್ಸೋಕ್ಕೆ ಹೋಗಲಿಲ್ಲ ನಾನು. ಸೊ ಇಲ್ಲಿ ತೋಳತ್ರ ಬಫ್ ಥರ ಹಾಕಿಸ್ದೆ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಆಪೋಸಿಟ್ ಕಲರ್ ಬಂದಿತ್ತಲ್ಲ ಬ್ಲೌಸು, ಅದಕ್ಕೆ. ಸೊ ಏನೂ ಡಿಸೈನ್ ಕೂಡ ಹೊಲಿಸ್ಲಿಲ್ಲ, ಎಲ್ಲ ಬ್ಲೌಸು ಒಂದೇ ಥರ ಆಗಿಬಿಡುತ್ತೆ ಅಂತೇಳಿ ಸುಮ್ಮನೆ ಹಂಗೆ ಪ್ಲೇನಾಗೆ ಹೊಲಿಸ್ದೆ. ಸೊ ಕುಚ್ಚು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ, ಪಾಚಿ ಗ್ರೀನು ಮತ್ತು ಪಿಂಕ್. ಸೊ ಇದು ಅಣ್ಣನ ಮದುವೆಗೆ ಧಾರೆ ಟೈಮ್ಗೆ ಅಂತ ತಗೊಂಡಿದ್ದು. ಇನ್ನೊಂದು ಸ್ಯಾರಿ ಇದೆ, ಇದು ಅಷ್ಟೇ ಮೈಸೂರು ಸಿಲ್ಕಲ್ಲ, semi Mysuru silk. So red colour, full plain. ನಿಜವಾಗ್ಲೂ ಈ ಸ್ಯಾರಿನ ತಗೊಂಡಾಗ ಅಯ್ಯೋ ಇಷ್ಟು ಕಮ್ಮಿ ಕೊಟ್ಟು ತಗೊಂಡಿದ್ಯಾ ಅಂತಿದ್ರು, ವೇರ್ ಮಾಡಿದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಅಂದರೆ. ಸೊ ಒಂದು ಫೋಟೋ ಐತೆ, ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ ವಿಡಿಯೋ ಮಧ್ಯದಲ್ಲಿ. ಸೊ ಇದಕ್ಕೆ ಬಂದು ಗೋಲ್ಡ್ ಕಲರ್ ಬಾರ್ಡ್ರ್ ಬಂದೈತೆ, ಬ್ಲೌಸ್ ಪೀಸ್ ಸೇಮ್ ಬಂದಿತ್ತು, ನಾನು ಹೊಲಿಸ್ಲಿಲ್ಲ. ನನಗೆ ತುಂಬ ಚೆನ್ನಾಗಿ ಬರುತ್ತೆ ಜಾಸ್ತಿ ಸ್ಯಾರಿದು ಬಟ್ಟೆ ಇದ್ದರೆ ಅಂತ ಹೇಳಿ. ಸೊ ಇದಕ್ಕೆ ನಾನು ಈ ಬ್ಲೌಸ್ನ ವೇರ್ ಮಾಡಿದೆ. ಸೊ ನಿಜವಾಗ್ಲೂ ಕಾಂಬಿನೇಷನ್ ತುಂಬ ಚೆನ್ನಾಗೈತೆ, ರೆಡ್ಡು ಮತ್ತು ಗ್ರೀನು. ಇದು ಬಂದು ಕರ್ನಾರೆಗೆ ಅಣ್ಣಂದು ಬೀಗರೂಟಕ್ಕೆ ಅಂತ ತಗೊಂಡೆ, ಎಂಟುನೂರ ಐವತ್ತು. ಇದು ಮೈಸೂರಲ್ಲಿ ಅನುರಾಧ ಅಂತ ಅಂಗಡಿ ಇದೆ, ಸೊ ಅಲ್ಲಿ ತಗೊಂಡೆ, ಮನ್ನಾರ್ಸ್ ಅಂಗಡಿ ಎದುರುಗಡೆ. ಇನ್ನು ಅಮ್ಮನಿಗೂ ಅಷ್ಟೇ ಮೈಸೂರು ಸಿಲ್ಕ್ ಸ್ಯಾರಿ ಥರನೇ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ತಗೊಂಡೆ. ಈ ಕಲರ್ ತಗೊಟ್ಟೆ ನಾನು ಅಣ್ಣನ ಮದುವೆಗೆ ದಾರಿ ಟೈಮ್ಗೆ ಅಂತೇಳಿ. ಸೊ ಇದಕ್ಕೆ ಬ್ಲೌಸ್ ಬಂದು ಈ ಕಲರ್ ಬಂದೈತೆ ಆಪೋಸಿಟು, ತೋರಿಸ್ತೀನಿ. ಸೊ ಸೊ ಅದು ಬ್ಲೌಸ್ ತಂದಿಲ್ಲ ಅನಿಸುತ್ತೆ ನಾನು. ಸೊ ಇದು ಅಷ್ಟೇ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಗ್ರೀನು ಚೆನ್ನಾಗೈತೆ, ಮತ್ತು ಇದಕ್ಕೆ ಬಾರ್ಡ್ರ್ ಬಂದು ಬ್ಲೂ ಬಂದೈತೆ. ಸೊ ಇದು ನನ್ನ ಫ್ರೆಂಡ್ ಸೌಮ್ಯನ ಕರ್ಕೊಂಡು ಹೋಗಿದ್ದಾಗ ಅವಳು ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ ಅಂತೇಳಿ ಸೆಲೆಕ್ಟ್ ಮಾಡಿದ್ಲು. ಸೊ ಇನ್ನು ಈ ಸ್ಯಾರಿ ಬಂದು ನಮ್ಮ ಅತ್ತೆ ಮಗ ಅವನ ಮದುವೆಲಿ ಕೊಡಿಸಿದ್ದು ನಮ್ಮ ಅಮ್ಮನಿಗೆ ಅಂತ ಹೇಳಿ. ಸೊ ಇದು ಬ್ಲೂ ಮೇಲ್ಗಡೆ, ಕೆಳಗಡೆ ರೆಡ್ ಬಾರ್ಡ್ರ್ ಬಂದೈತೆ, ಅದಕ್ಕೆ ಗೋಲ್ಡ್ ಮಿಕ್ಸ್ ಆಗೈತೆ. ಇದು ನಮ್ಮ ಹಂಗೆ ಇಟ್ಬಿಟ್ಟಿದ್ರು ಎರಡು ವರ್ಷ. ಸೊ ಆಮೇಲೆ ಇವಾಗ ಗುರುಪ್ರವೇಶ ಟೈಮಲ್ಲಿ ಹೊಲಿಸ್ಕೊಂಡ್ರು. ಇದಕ್ಕೂ ಅಷ್ಟೇ ಅಮ್ಮ ವೇರ್ ಮಾಡ್ತಾರೆ ಅಂತೇಳಿ ಬ್ಲೌಸ್ ಏನು ಜಾಸ್ತಿ ವರ್ಕ್ ಮಾಡಿಸಿಲ್ಲ, ಸ್ವಲ್ಪನೇ ವರ್ಕ್ ಮಾಡಿಸಿರೋದು. ಸೊ ಅಮ್ಮ ಹಾಕೊಳ್ಳೋ ಬ್ಲೌಸಲ್ಲ ಅಂತೇಳಿ ತುಂಬ ಜಾಸ್ತಿ ಏನು ವರ್ಕ್ ಮಾಡ್ಸೋಕ್ಕೆ ಹೋಗಲಿಲ್ಲ, ಸಿಂಪಲಾಗಿ ಮಾಡಿಸ್ತು ಸಾಕು ಅಂತೇಳಿ. ಸೊ ನಿಮ್ಗೆ ಯಾವುದಾದ್ರೂ ಸ್ಯಾರಿ ಇಷ್ಟ ಆಗಿದರೆ ಕಮೆಂಟ್ಸ್ ಮಾಡಿ. ಸೊ ಇವಾಗ ನಾನು ಬರೀ ದೊಡ್ಡ ದೊಡ್ಡ ಬಾರ್ಡ್ರ್ ಸೀರೆಗಳು ಮಾತ್ರ ತೋರಿಸ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ನೆಕ್ಸ್ಟು ನಂದು ಫ್ಯಾನ್ಸಿ ಸ್ಯಾರಿಗಳು ಮತ್ತು ಸಿಂಪಲ್ ಸ್ಯಾರಿಗಳೆಲ್ಲ ಐತೆ, ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಮಾತ್ರ. ಸೊ ನೆಕ್ಸ್ಟು ಸ್ಫೂರ್ತಿಯವ್ರ ಸ್ಯಾರಿ ತೋರಿಸ್ತೀನಿ. ಸೊ ಇದು ಸ್ಫೂರ್ತಿಯವ್ರದ್ದು, ಇದು ಬಂದು ಡಬಲ್ ಕಲರ್ ಇದೆ. ಸೊ ಒಂದು ಪಿಂಕ್, ಅಂದರೆ ಫುಲ್ ಪಿಂಕ್ ಅಲ್ಲ, ಸ್ವಲ್ಪ ಗೋಲ್ಡ್ ಮಿಕ್ಸ್ ಆಗಿದೆ. ಇನ್ನು ಇದು ಗ್ರೀನು. ಸೊ ಬಾರ್ಡ್ರ್ ಕೂಡ ಪಿಂಕೇ ಬಂದಿದೆ. ಇದಕ್ಕೆ ಬ್ಲೌಸ್ ಬಂದು ಪಿಂಕ್ ಬಂದಿದೆ. ಸೊ ನಾವು ಬ್ಲೌಸೆಲ್ಲ ಎಲ್ಲಿ ಹೊಲಿಸ್ತೀವಿ ಅಂದರೆ ನಮ್ಮೂರಲ್ಲಿ ಕವಿತಾ ಆಂಟಿ ಅಂತಿದ್ದಾರೆ, ಅವ್ರ ಹತ್ರನೇ ನಾವು ಹೊಲ್ಸೋದು. ಅವ್ರವ್ರು ಗೊತ್ತಿರೋರಿಗೆ ಹೇಳಿ ವರ್ಕ್ ಮಾಡಿಸ್ತಾರೆ. ನಾವು ಯಾವ ವರ್ಕ್ ಕೇಳ್ತೀವಿ ಅದನ್ನೇ ಮಾಡಿಸ್ಕೊಡ್ತಾರೆ. ನಮ್ಗೆ ಯಾವ ರೀತಿ ಡಿಸೈನ್ ಬೇಕೋ ಅದೇ ರೀತಿ ಕಟ್ ಮಾಡಿ ಹೊಲ್ಕೊಡ್ತಾರೆ. ಸೊ ಇದನ್ನು ನಾವು ಎಂಗೇಜ್ಮೆಂಟ್ಗೆ ಅಂತ ಹೇಳಿ ತಂದಿದ್ದು ಸ್ಫೂರ್ತಿಯವ್ರಿಗೆ. ಒಂದು ನಿಮಿಷ.
ಸೊ ನೆಕ್ಸ್ಟು ಇದು ಅಷ್ಟೇ ಸ್ಫೂರ್ತಿದೆ. ಇದು ಅವ್ರ ಮನೆ ತಂದಿದ್ದು ಎಂಗೇಜ್ಮೆಂಟ್ಗೆ ಅಂತ ಹೇಳಿ. ಇದು ಡಬಲ್ ಕಲರ್ ಇದೆ, ಬ್ಲೂ ಮತ್ತು ಗ್ರೀನು, ಪ್ಯಾರೆಟ್ ಗ್ರೀನು. ಸೊ ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಆದರೆ ಇದು ಸ್ಯಾರಿ ಎಷ್ಟು ಅಂತ ಗೊತ್ತಿಲ್ಲ, ಎಂಗೇಜ್ಮೆಂಟಿಗೆ ತಂದಿದ್ದು ಅನ್ನೋದು ಮಾತ್ರ ಗೊತ್ತು. ಸೊ ಇದಕ್ಕೆ ಬ್ಲೌಸ್ ಬಂದು ಬ್ಲೂ ಬಂದಿದೆ. ಸೊ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇದ್ರದ್ದು ಅಷ್ಟೇ, ಅವರು ವೇರ್ ಮಾಡಿದಾಗ ಫೋಟೋ ಆಯ್ತಲ್ಲ ಸ್ಯಾರಿನ, ಸೊ ಅದನ್ನು ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ, ಇನ್ಶಾರ್ಟಲ್ಲಿ ಎಡಿಟ್ ಮಾಡ್ತೀನಿ. ಸೊ ಮಧ್ಯ ಮಧ್ಯದಲ್ಲಿ ಸ್ಯಾರಿಗಳದ್ದು ಪಿಕ್ನ ಎಡಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸ್ಯಾರಿ ನೋಡಿದಾಗ ಅಯ್ಯೋ ಈ ಥರ ಆಯ್ತಲ್ಲ ಅಂತ ಅನಿಸುತ್ತೆ, ನಮಗೂ ಅಷ್ಟೇ ಅನಿಸುತ್ತೆ. ವೇರ್ ಮಾಡಿದಾಗಲೇ ಅದು ಹೆಂಗೆ ಕಾಣಿಸುತ್ತೆ, ಯಾವ ಥರ ಕಾಣಿಸುತ್ತೆ ಅಂತ ಗೊತ್ತಾಗೋದು. ಸೊ ವಿಡಿಯೋದಲ್ಲಿ ಹೆಂಗೆ ಕಾಣಿಸ್ತೈತೋ ಗೊತ್ತಿಲ್ಲ, ಕಲರ್ ಸ್ವಲ್ಪ ಡಿಫ್ರೆಂಟಾಗಿ ಕಾಣ್ಬೋದು, ಬಟ್ ಡೈರೆಕ್ಟಾಗಿ ತುಂಬ ಚೆನ್ನಾಗಿದೆ ಸ್ಯಾರಿ. ಸೊ ಇದು ಒಂದು ರಿಸೆಪ್ಷನ್ ಸ್ಯಾರಿ ಸ್ಫೂರ್ತಿದೆ. ಸೊ ಇದು ಎಷ್ಟು ಅಂತ ಗೊತ್ತಿಲ್ಲ, ನಿಮಗೇನಾದರೂ ಈ ಸ್ಯಾರಿದು ಅಮೌಂಟ್ ಎಷ್ಟು ಅಂತ ಹೇಳಬೇಕು ಅಂತ ಏನಾದರೆ, ಅಂದರೆ ಗೊತ್ತಾಗಬೇಕು ಅಂತ ಅಂದರೆ ಕಮೆಂಟ್ಸ್ ಮಾಡಿ, ನಾನು ಸ್ಫೂರ್ತಿಯವ್ರನ್ನ ಕೇಳಿಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಇದು ವರ್ಕ್ ಕೂಡ ಸಿಂಪಲಾಗೈತೆ, ಸಿಂಪಲಾಗಿದ್ದರೂ ತುಂಬ ಚೆನ್ನಾಗಿದೆ. ಸೊ ನಾನು ಸ್ಫೂರ್ತಿಗೆ ಹೇಳ್ದೆ, ಸುಮ್ಮನೆ ಜಾಸ್ತಿ ದುಡ್ಡು ಕೊಟ್ಟು ತಗೋಬೇಡ ಅಂತ, ಬಟ್ ತಗೊಂಡ್ಲು. ಅಂದರೆ ಫಸ್ಟ್ <laughs> ಒಂದೇ ಸಲ ಅಲ್ವಾ ಮದುವೆ ಆಗೋದು ಅಂತ ಹೇಳಿ, ಅಂದರೆ ಈಗ ಒಂದು ಸಲ ವೇರ್ ಮಾಡಿಬಿಟ್ಟು ಮ ಪುನಃ ಹಂಗೆ ಫೋಲ್ಡ್ ಮಾಡಿ ಇಟ್ಬಿಡೋದಲ್ವಾ. ಸೊ ನನಗಂತೂ ಸ್ಯಾರಿಗೆ ಅಮೌಂಟನ್ನ ಹಾಕೋದು ಅಂದರೆ, ಜಾಸ್ತಿ ಅಮೌಂಟ್ ಕೊಟ್ಟು ತಗೊಳ್ಳೋದು ಅಂದರೆ ತುಂಬ ಥರ ಬೇಜಾರಾಗುತ್ತೆ. ಸೊ ಇದೇನು ಬಂದು ಫುಲ್ಲು ಒಂದೇ ರೀತಿ ಐತೆ. ಇದು ಕಲರು ನನಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಸ್ಕೈ ಬ್ಲೂನ ಯಾವುದು ಕಲರ್ ಅಂತ, ಬಟ್ ಫುಲ್ ಸ್ಯಾರಿ ಇದೇ ರೀತಿ ಐತೆ. ಇದು ಅಷ್ಟೇ ಎಷ್ಟು ಅಂತ ಗೊತ್ತಿಲ್ಲ. ಇದೊಂದು ಸ್ಯಾರಿ ತೊಗೊಂಡಿದ್ದಾರೆ. ಇದು ಯಾವಾಗ ಅಂದರೆ ಮದುವೆ ಟೈಮಲ್ಲೇ ತಗೊಂಡಿರೋದು, ಯಾ ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ಇದಕ್ಕೆ ಕಲರ್ ಬಂದು ಬ್ಲೂ ಬಂದಿದೆ, ಇದು ಸ್ವಲ್ಪ ಲೈಟಾಗಿ ಗ್ರೀನ್ ಬಂದಿದೆ, ಪ್ಯಾರೋಟ್ ಗ್ರೀನು, ಮತ್ತು ಗೋಲ್ಡ್ ಗೋಲ್ಡು ಮಧ್ಯದಲ್ಲಿ ಈ ರೀತಿ ಗೀರ್ ಗೀರ್ ಥರ ಬಂದೈತೆ. ಸೊ ಇದಕ್ಕೆ ಬ್ಲೌಸ್ ಬಂದು ಈ ಕಲರ್ ಸ್ವಲ್ಪ ಬ್ಲೂ ಇದೆ. ಸೊ ವರ್ಕ್ ಕೂಡ ಮಾಡಿಸಿದ್ದಾರೆ ಇದಕ್ಕೆ, ಈ ರೀತಿ ಬರುತ್ತೆ ವರ್ಕು. ಸೊ ಚೆನ್ನಾಗಿದೆ ಅಲ್ಲ.
ಸೊ ಸ್ಫೂರ್ತಿ ನಾನು ಅಂದರೆ ಅವ್ರ ಡ್ರೆಸ್ ನನಗಾಗುತ್ತೆ, ನನ್ನ ಡ್ರೆಸ್ ಅವ್ರಿಗಾಗುತ್ತೆ, ಅವ್ರ ಬ್ಲೌಸ್ ನನಗಾಗುತ್ತೆ, ನನ್ನ ಬ್ಲೌಸ್ ಅವ್ರಿಗಾಗುತ್ತೆ. ಸೊ ಇಬ್ಬರು ಅಷ್ಟೇ, ಅವ್ರದ್ದು ನಾನು ವೇರ್ ಮಾಡ್ತೀನಿ, ನನ್ನದು ಅವರು ಹಾಕೋತಾರೆ. ಸೊ ಇದು ಬಂದು ನಮ್ಮನೆ ತಗೊಟ್ಟಿದ್ದು ಸ್ಯಾರಿ, ಅಂದರೆ ನಾವು ದುಡ್ಡು ಕೊಟ್ಬಿಟ್ಟಿದ್ದೋ, ಅವರೇ ತಗೊಂಡ್ರು. Red colour. So ಇದಕ್ಕೆ ಬಂದು ಗ್ರೀನ್ ಕಲರ್ ಬಾರ್ಡ್ರ್ ಬಂದೈತೆ. ಸೊ ಇದು ಬ್ಲೌಸ್ದು ತುಂಬ ಚೆನ್ನಾಗಿದೆ ವರ್ಕು. ಸೊ ಬಾರ್ಡ್ರ್ ಕಲರೇ ಬಂದೈತೆ ಬ್ಲೌಸು. ಮತ್ತು ಏನಪ್ಪ ಅಂದರೆ ನೇಮ್ ಕೂಡ ಹಾಕ್ಸ್ಬಿಟ್ಟಿದ್ದಾರೆ, ಅಂದರೆ ಇನ್ಸಿಲ್ ಎ ಎಸ್ ಅಭಿ ಸ್ಫೂರ್ತಿ ಅಂತೇಳಿ ಹಿಂದೆ ಟ್ಯಾಗ್ಗೆ ಅಭಿ ಸ್ಫೂರ್ತಿ ಅಂತ. ಸೊ ಇದು ಸ್ಯಾರಿ ಬಂದು ಹತ್ತು ಸಾವಿರ ಚಿಲ್ಲರೆ, ಟೆನ್ ತೌಸಂಡ್ ಸಮಥಿಂಗ್. ಚೆನ್ನಾಗಿದೆ ಇದು ಕೂಡ. ಸೊ ಇನ್ನೆರಡು ಸ್ಯಾರಿ ಐತೆ ಫೈನಲಿ. ಸೊ ಇದು ಸ್ಫೂರ್ತಿದೆ. ಸೊ ಇದೆಷ್ಟು ಯಾವಾಗ ತಗೊಂಡ್ರು ಅನ್ನೋದು ಗೊತ್ತಿಲ್ಲ. ಸೊ ಇದಕ್ಕೆ ಬ್ಲೂ ಬಂದೈತೆ ಬಾರ್ಡ್ರು ಮತ್ತು ಗೋಲ್ಡ್ ಮಿಕ್ಸ್ ಆಗೈತೆ. ಇದು ಸ್ವಲ್ಪ ಆರೆಂಜ್ ಕಲರ್ ಐತೆ. ಇದಕ್ಕೇನು ಬಾರ್ಡ್ರ್ ಕಲರೇ ಬ್ಲೌಸ್ ಬಂದಿರೋದು. ಇದಕ್ಕೂ ಕೂಡ ವರ್ಕ್ ಮಾಡಿಸಿದ್ದಾರೆ. ಸೊ ಚೆನ್ನಾಗಿದೆ ವರ್ಕ್ ಕೂಡ. ಫೈನಲಿ ಲಾಸ್ಟ್ ಸ್ಯಾರಿ ಇದು ಬಂದು ಧಾರೆ ಸ್ಯಾರಿ. ಸೊ ಇದಕ್ಕೆ ಕುಚ್ಚು ಈ ರೀತಿ ಕಡಿಸಿದ್ದಾರೆ. ಸೊ ಇದಕ್ಕೆ ಇದು ಡಬಲ್ ಕಲರು. ಇದು ಯಾವ ಕಲರ್ ಸ್ವಲ್ಪ ರೆಡ್ಡು ಗೋಲ್ಡೆಲ್ಲ ಮಿಕ್ಸ್ ಆಗಿಬಿಟ್ಟಿದೆ, ನನಗಷ್ಟು ಗೊತ್ತಾಗ್ತಿಲ್ಲ. ಸೊ ಬಾರ್ಡ್ರು ಕೂಡ ರೆಡ್ಡು ಮತ್ತು ಗೋಲ್ಡಲ್ಲಿ ಮಿಕ್ಸ್ ಆಗಿದೆ. ಪೂರ್ತಿ ರೆಡ್ಡಲ್ಲ, ಸ್ವಲ್ಪ ಕಾಫಿ ಕಲರಲ್ಲಿ ಮಿಕ್ಸ್ ಆಗಿದೆ. ಈ ವಿಡಿಯೋ ಮಾಡ್ಬೇಕಾದ್ರೆ ಮಧ್ಯದಲ್ಲಿ ಯಾರ್ಯಾರಾದರೂ ಕೂಗ್ತಾ ಇದ್ದರೆ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇದಕ್ಕೆ ಬ್ಲೌಸ್ ಬಂದು ಸೇಮ್ ಬಾರ್ಡ್ರ್ ಕಲರೇ ಬಂದೈತೆ. ಸೊ ಬ್ಲೌಸ್ ವರ್ಕ್ ಕೂಡ ತುಂಬ ಚೆನ್ನಾಗಿದೆ.
ಸೊ ಈ ಬ್ಲೌಸ್ ವರ್ಕು ಎಷ್ಟಾಯಿತು ಅಂತ ಏನಾದರೂ ನಿಮಗೆ ತಿಳ್ಕೊಬೇಕು ಅಂತ ಅನಿಸಿದ್ರೆ ಕಮೆಂಟ್ಸ್ ಮಾಡಿ, ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಆಮೇಲೆ ಎಲ್ಲಿ ಮಾಡಿಸಿದ್ರು ಅಂತ ಕೂಡ ಗೊತ್ತಾಗಬೇಕು ಅಂದರೆ ಅಡ್ರೆಸ್ ಕೂಡ ಹೇಳ್ತೀನಿ. ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ ವರ್ಕು, ನಾನು ನೋಡೇ ಇರಲಿಲ್ಲ. ಸೊ ತುಂಬ ಚೆನ್ನಾಗೈತೆ. ಡಬಲ್ ಕಲರ್ ಅಂತ ಹೇಳಿದ್ನಲ್ಲ. ಸೊ ಒಂದು ನಿಮಿಷ. ಸೊ ಗೈಸ್, ನೋಡಿದ್ರಲ್ಲ ನನ್ನ ಹತ್ರ ಯಾವ್ಯಾವ ಸ್ಯಾರಿ ಐತೆ, ಯಾವ್ಯಾವ ಕಲರ್ದೈತೆ ಅಂತ. ಸೊ ನಿಮ್ಗೆ ಯಾವುದಾದ್ರೂ ಸ್ಯಾರಿ ಇಷ್ಟ ಆಗಿದ್ರೆ ಕಮೆಂಟ್ಸ್ ಮಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನಾನು ಆವಾಗಲೇ ಹೇಳ್ದಂಗೆ ನಿಮಗೇನಾದರೂ ಈ ನನ್ನ ಸ್ಯಾರಿಗಳು ಇಷ್ಟ ಆಗಿದರೆ ನೆಕ್ಸ್ಟ್, ಈಗ ಬರೀ ಬಾರ್ಡ್ರ್ ಸ್ಯಾರಿಗಳಷ್ಟೇ ನಾನು ವೀಡಿಯೋ ಮಾಡಿರೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನೀವೇನಾದರೂ ಕೇಳಿದ್ರೆ ಸೊ ನಾನು ನಂದು ಸಿಂಪಲ್ ಸ್ಯಾರಿ ಮತ್ತು ಫ್ಯಾನ್ಸಿ ಸ್ಯಾರಿಗಳೆಲ್ಲ ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.